ಆನೇಕಲ್ ತಾಲೂಕಿನ ನಕ್ಕುಂದಿ ದೊಮ್ಮಸಂದ್ರ ಗ್ರಾಮದಲ್ಲಿ ಲೋಕ ಕಲ್ಯಾಣಕ್ಕಾಗಿ ಮತ್ತು ಏಪ್ರಿಲ್ ಹನ್ನೆರಡರಂದು ಶ್ರೀ ಪದ್ಮಾವತಿ ಅಲಮೇಲ್ ಮಂಗ ಸಮೇತ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಪ್ರಾಣ ಪ್ರತಿಷ್ಠಾಪನೆ ಅಂಗವಾಗಿ ಋಷಿ ಮುನಿಗಳ ಕಾಲದಲ್ಲಿ ಯಜ್ಞ ಯಾಗಾದಿಗಳು ನಡೆಯುತ್ತಿದ್ದ ರೀತಿಯಲ್ಲಿಯೇ ನಕ್ಕುಂದಿ ದೊಮ್ಮಸಂದ್ರ ಗ್ರಾಮದಲ್ಲಿ ಏಪ್ರಿಲ್ ಒಂದನೇ ತಾರೀಕಿನಿಂದ ಏಪ್ರಿಲ್ ಹದಿಮೂರನೇ ತಾರೀಕಿನವರೆಗೆ ಸುಮಾರು ಹತ್ತು ಎಕರೆ ಜಾಗದಲ್ಲಿ ಹದಿನಾರು ಯಾಗ ಕುಟೀರಗಳಲ್ಲಿ ನೂರ ಎಂಟು ಹೋಮ ಕುಂಡಗಳಲ್ಲಿ ಏಕಕಾಲಕ್ಕೆ ಅಷ್ಟಾಕ್ಷರಿ ಹೋಮ, ಅನಂತ ವಿಶ್ವ ಕಲ್ಯಾಣ ಮಹಾಯಜ್ಞ ಕಾರ್ಯಕ್ರಮ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ಶಾಸ್ತ್ರೋತ್ತರವಾಗಿ ಭಕ್ತರ ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ನೆರವೇರಲಿದ್ದು, ಇಂದು ಶ್ರೀರಾಮ ನವಮಿ ದಿನದಂದು ಶ್ರೀ ಸೀತಾರಾಮ ಕಲ್ಯಾಣೋತ್ಸವ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಇನ್ನು ವಿಶೇಷವಾಗಿ ಶ್ರೀ ಸೀತಾರಾಮ ಕಲ್ಯಾಣೋತ್ಸವ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತರು ಭಾಗವಹಿಸಿದ್ದು ವಿಶೇಷವಾಗಿತ್ತು. ಹಾಗೆಯೇ ಅರವಂಟಿಕೆ ಕಾರ್ಯಕ್ರಮ ಮತ್ತು ಅನ್ನದಾಸೋಹ ಹಾಗೂ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀನಾಥ್ ಸ್ವಾಮೀಜಿಗಳು ಮತ್ತು ರಾಮಮೂರ್ತಿ ಸ್ವಾಮಿಗಳು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ನೆರಿಕ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಶ್ರೀಮತಿ ಶೈಲಜಾ ಯೋಗೇಶ್ ರೆಡ್ಡಿರವರು, ಮುಖಂಡರಾದ ದೊಮ್ಮಸಂದ್ರ ಜಯಣ್ಣ, ನಕ್ಕುಂದಿ ದೊಮ್ಮಸಂದ್ರ ಅಶೋಕ್ ರೆಡ್ಡಿ, ಅಶೋಕ್, ರಘುನಾಥ್ ರೆಡ್ಡಿ, ರಾಘವೇಂದ್ರ, ಜಂತಗೊಂಡನಹಳ್ಳಿ ನಾರಾಯಣ ರೆಡ್ಡಿ, ಕೂಡ್ಲು ಅಶ್ವಥ್ ರೆಡ್ಡಿ, ಪಂಚಾಯಿತಿ ಸದಸ್ಯರು ಮತ್ತು ಸ್ವಾಮೀಜಿಗಳು ಮತ್ತು ಗ್ರಾಮಸ್ಥರು ಮತ್ತು ಭಕ್ತರು ಭಾಗವಹಿಸಿದರು.
ఆచార్య శ్రీనాథ స్వామి వారు ముందరకు వచ్చి ఆ యొక్క మాంగళ్యధారణ అందరూ కూడా చూపించాల్సిందిగా కోరి ప్రార్థిస్తున్నాం. కొంచెం ముందరకు వచ్చేయండి స్వామి.
గోవింద ఏడుకొండలవాడ వెంకటరమణ గోవింద ఆపద్బాంధవనాథ రక్షక గోవింద వడ్డీ కాసులవాడ గోవింద అందరూ కూడా గట్టిగా గోవింద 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 జై శ్రీరామ్ జై శ్రీరామ్ జై శ్రీరామ్ జై శ్రీరామ్ జై శ్రీరామ్ జై శ్రీరామ్.
ಅನಾಥ ರಕ್ಷಕ ಗೋವಿಂದ, ಅಟ್ಟಿಕಾಸುಲವಾಡ ವೆಂಕಟರಮಣ ಗೋವಿಂದ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಗೋವಿಂದ ಗೋವಿಂದ. ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ.
ಶಾಂಭವಿ ಚಂದ್ರಮೌಳಿ. ಶಾಂಭವಿ ಚಂದ್ರಮೌಳಿ ಅಮಲಾಪರ್ಣ ಉಮಾ ಪಾರ್ವತಿ.
ಅಂಬಾ ಶಾಂಭವಿ ಚಂದ್ರಮೌಳಿ ಅಮಲಾ ಅಪರ್ಣ ಉಮಾ ಪಾರ್ವತಿ.
ಕಾಳಿ ಹೈಮವತಿ ಶಿವಾ ತ್ರಿನಯನಿ ಕಾತ್ಯಾಯನಿ ಭೈರವಿ.
ಕಾಳಿ ಹೈಮವತಿ ಶಿವಾ ತ್ರಿನಯನಿ ಕಾತ್ಯಾಯನಿ ಭೈರವಿ.
ಅಂಬಾ ಶಾಂಭವಿ ಚಂದ್ರಮೌಳಿ ಅಮಲಾಪರ್ಣ ಉಮಾ ಪಾರ್ವತಿ ಕಾಳಿ ಹೈಮವತಿ ಶಿವಾ ತ್ರಿನಯನಿ ಕಾತ್ಯಾಯನಿ ಭೈರವಿ ಕಾತ್ಯಾಯನಿ ಭೈರವಿ. ಸಗ ಗರಿದ ಸಾನಿದ ಸಗ ನಿ ಸಾನಿದ ನಿ ಸಗ ಸ ಸಗ ಸಾನಿದ ಬನಿ ಸ ನಿ ದ ಪ ಗ ಗ ಪ ದ ನಿ ಸ ನಿ ಪ ದ ನಿ ಸ ಗ ಪ ಗ ಸ ಸ ನಿ ಸ ನಿ ದ ಪ ಗ ಸ ನಿ ಪ ಗ ಸ ನಿ ದ ನಿ ಗ ಸ ನಿ ದ ಗ ಸ ನಿ ದ ಪ ದ ಸ ದ ಪ ದ ಸ ಗ ಪ ದ ನಿ ಸ. ಅಂಬಾ ಮೋಹಿನಿ ದೇವತಾ ತ್ರಿಭುವನಿ ಆನಂದ ಸಂದಾಯಿನಿ. ಅಂಬಾ ಮೋಹಿನಿ ದೇವತಾ ತ್ರಿಭುವನಿ ಆನಂದ ಸಂದಾಯಿನಿ. ವಾಣಿ ಪಲ್ಲವ ವಾಣಿ ವೇಣು ಮುರಳಿ ಗಾನ ಪ್ರಿಯ ಲೋಲಿನಿ. ವಾಣಿ ಪಲ್ಲವ ವಾಣಿ ವೇಣು ಮುರಳಿ ಗಾನ ಪ್ರಿಯ ಲೋಲಿನಿ. ಅಂಬಾ ಮೋಹಿನಿ ದೇವತಾ ತ್ರಿಭುವನಿ ಆನಂದ ಸಂದಾಯಿನಿ. ವಾಣಿ ಪಲ್ಲವ ವಾಣಿ ವೇಣು ಮುರಳಿ ಗಾನ ಪ್ರಿಯ ಲೋಲಿನಿ.
ತಕಿಟ ಝುಂ ತಕಿಟ ಝುಂ ತತ್ತೆ ತಕಿಟ ಝುಂ ತಧೀ ಗೆಣತು ತಕಿಟ ಝುಂ ತಕಿಟ ಝುಂ ತತ್ತೆ ತಕಿಟ ಝುಂ ತಧೀ ಗೆಣತು ತಕ ತಧೀ ಗೆಣತು ತಕಿಟ ಝುಂ ತಕಿಟ ಝುಂ ತತ್ತೆ ತಕಿಟ ಝುಂ ತಧೀ ಗೆಣತು ತಕ ತಧೀ ಗೆಣತು ತಕ ದಿಕ್ಕು ತಧೀ ಗೆಣತು.
ಅಂಬಾನೂಪುರ ರತ್ನ ಕಂಗಣಧರಿ ಕೇಯೂರಹಾರಾವಲಿ. ಅಂಬಾನೂಪುರ ರತ್ನ ಕಂಗಣಧರಿ ಕೇಯೂರಹಾರಾವಲಿ. ಜಾತಿ ಚಂಪಕ ವೈಜಯಂತಿ ಗಗರಿ ಗ್ರೈವೇಯ ಕೈರಾಜಿತ ಜಾತಿ ಚಂಪಕ ವೈಜಯಂತಿ ಗಗರಿ.
కోటి బ్రహ్మాంಡ నాయక గోవిಂద గోವಿಂದ గోవిಂದ ಜೈ ಶ್ರೀರಾಮ್, ಜೈ ಶ್ರೀರಾಮ್.
మండపం దగ్గర ఇస్తారు హారతి, మండ ముందర ఇస్తారు, ముందర ఇస్తారు. మా అందరికి కూడా అక్షతలు వెనకాల కేశవక్షరాలు ఇస్తున్నారు, అది కూడా తీసుకోండి అమ్మా. ఆ ఎవరు కూడా ఇక్కడ స్వామి వారి మీద అక్షంతలు వేయకూడదు, ఎవరు కూడా వేయకూడదు. అది మీకు ఇస్తున్నారు, అందరూ కూడా తీసుకెళ్ళాలి. అక్షంతలు అక్కడ ఇస్తున్నారు, అందరికీ కూడా అక్షంతలు. ఆ అక్షంతలు మంగళవారం కార్యక్రమం. మా అందరూ కూడా అక్షతలు కూడా కేశవంకాలు ఇస్తున్నారు, అందరూ కూడా తీసుకోండి అమ్మా. ఆ స్వామి వారి జాగ్రత్త, అందరూ కూడా కలిసి స్వామి వారిని తోసేశారు.
ಓಂ ನಮೋ ವೆಂಕಟೇಶಾಯ ಶ್ರೀಮತೆ ರಾಮಾನುಜಾಯ ನಮಃ. ಇವತ್ತು ನಮ್ಮ ನಕ್ಕುಂದಿ ದಾಮ ದೊಮ್ಮಸಂದ್ರದಲ್ಲಿ ಅನಂತ ವಿಶ್ವ ಕಲ್ಯಾಣ ಮಹಾಯಜ್ಞ ನಡೀತಾ ಇದೆ. ವಿಶೇಷವಾಗಿ ಶ್ರೀರಾಮನವಮಿ ಅಂತ ಇವತ್ತಿನ ದಿನ ಮಹಾವೈಭವೋಪೇತವಾಗಿ ಆ ಶ್ರೀರಾಮರ ಒಂದು ಕಲ್ಯಾಣ ಮಹೋತ್ಸವವನ್ನು ಜಯಪ್ರದವಾಗಿ ನಡೆಸ್ತಾ ಇದ್ದೀವಿ. ಸೊ ಭಗವಂತನ ಕೃಪೆಗೆ ಎಲ್ಲರೂ ಪಾತ್ರರಾಗಬೇಕಂತ ಸ್ವಾಮಿನ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಜೈ ಶ್ರೀಮನ್ನಾರಾಯಣ.
ಇವತ್ತು ನಮ್ಮ ನೆರಗ ಪಂಚಾಯಿತಿ ನೆಕ್ಕುಂದಿ ದೊಮ್ಮಸಂದ್ರ ನಿಜಕ್ಕೂ ಪುಣ್ಯಮಯ ಪುಣ್ಯಮಯ ದೇಶ ಆಗಿದೆ. ವೈಕುಂಠದಲ್ಲಿರುವಂಥ ಶ್ರೀನಿವಾಸ ನಮ್ಮ ಜೊತೆಗೆ ಬಂದಿದ್ದಾನೆ. ವೆ ತಿರುಪತಿ ಇರುವಂಥ ವೆಂಕಟಸ್ವಾಮಿ ನಮ್ಮ ಜೊತೆಯಲ್ಲೇ ಇದ್ದಾನೆ. ಇವತ್ತು ಲೋಕ ಕಲ್ಯಾಣಕ್ಕೋಸ್ಕರ ಇವತ್ತು ಲ ಶ್ರೀನೋ ಬಹುಶಃ ಶ್ರೀರಾಮನವಮಿ ದಿವಸ ಇವತ್ತು ಒಂದು ಒಳ್ಳೆಯ ದಿವಸ, ವೈಕುಂಠ ಏಕಾದಶಿ ಆಗ್ತೈತೆ. ವೈಕುಂಠ ಏಕಾದಶಿ ಶ್ರೀನಿವಾಸ ಕಲ್ಯಾಣ ಆಗ್ತೈತೆ. ಇದಕ್ಕಿಂತ ಶ್ರೇಷ್ಠವಾದ್ದು ಎಲ್ಲೂ ಇಲ್ಲ. ವಿಷ್ಣು ಹತ್ತು ಅವತಾರ ಎತ್ತಿದ್ದಾನೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂತ ಏನು ಪೂಜ್ಯರು ಹೇಳಿದ್ದಾರೆ, ಹಂಗೆ ಪ್ರತಿಯೊಂದು ಸಲನೂ ವಿಷ್ಣು ಜ ಜನ್ಮವನ್ನು ಎತ್ತಿ ಆ ಜನ್ಮದಿಂದ ಮನುಕುಲಕ್ಕೆ ತನ್ನೆಲ್ಲವನ್ನು ಆಶೀರ್ವಾದ ಮುಖಾಂತರ ರಕ್ಷಣೆ ಮಾಡ್ತಾ ಇರುವಂಥ ವೆಂಕಟರಮಣ ಸ್ವಾಮಿ ಇವತ್ತು ನಮ್ಮ ನೆಕ್ಕುಂದಿ ದೊಮ್ಮಸಂದ್ರದ ಬಂದು ನೆಲೆಸಿದ್ದಾನೆ. ಹನ್ನೆರಡನೇ ತಾರೀಕು ಅವರದು ಪೂರ್ಣಕುಂಭ ಪ್ರತಿಷ್ಠಾಪನೆ ಆಗ್ತೈತೆ. ಸಮ ಸಮಸ್ತ ಸುತ್ತಮುತ್ತ ಇರುವಂಥ ಎಲ್ಲ ನಮ್ಮ ಆಧ್ಯಾತ್ಮಿಕ ಚಿಂತರು, ಭಾರತೀಯರು, ನಮ್ಮೆಲ್ಲ ಆಧ್ಯಾತ್ಮಿಕ ಚಿಂತರು ಈ ಭಾಗಕ್ಕೆ ಬಂದು ಭಗವಂತನ ಪೂಜ್ಯರಿಗೆ, ಭಗವಂತನ ಪಾದಾರವಿಂದಕ್ಕೆ ಬರಬೇಕು ಅಂತ ಕೇಳ್ತೀನಿ. ಈ ಕಾರ್ಯಕ್ರಮನ ನಡೆಸ್ತಾ ಇರೋಂಥ ವಿಶೇಷವಾಗಿ ಹದಿಮೂರು ದಿವಸ, ಒಂದರಿಂದ ಹದಿಮೂರನೇ ತಾರೀಕುವರೆಗೂ ಏನು ಈ ಕಾರ್ಯಕ್ರಮ ನಡೀತಾ ಐತೆ. ಈ ಕಾರ್ಯಕ್ರಮದಲ್ಲಿ ಪೂಜ್ಯರಾದಂಥ ಶ್ರೀನಿವಾಸಾಚಾರ್ಯರ ಅವರ ಒಂದು ಕುಟುಂಬ, ಅವರ ಒಂದು ಸಮೂಹ ಇಡೀ ಒಂದನೇ ತಾರೀಕಿಂದನೇ ಈಗಲೇ ಒಳ್ಳೆ ಯಜ್ಞ ಯಾಗಾದಿಗಳನ್ನು ಮಾಡ್ತಾ ಇವತ್ತು ಶ್ರೀನಿವಾಸ ಕಲ್ಯಾಣ ಕಲ್ಯಾಣವನ್ನು ಮಾಡ್ತಾ ಇದ್ದಾರೆ. ಹನ್ನೆರಡನೇ ತಾರೀಕು ವಿಶೇಷವಾಗಿ ಪೂರ್ಣಕುಂಭ ಇರೋದ್ರಿಂದ, ಪ್ರತಿಷ್ಠಾಪನೆಯಿಂದ ಎಲ್ಲರೂ ಬಂದು ಇಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು. ವಿಶೇಷವಾಗಿ ನಮ್ಮ ಹಿಂದೂ ಧರ್ಮಕ್ಕೆ, ಸನಾತನ ಧರ್ಮಕ್ಕೆ ನಾವೆಲ್ಲ ರಕ್ಷಕರಾಗಬೇಕು. ಧರ್ಮ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂತ ಏನು ಪೂಜ್ಯರು ಹೇಳ್ತಾರೆ, ಅದನ್ನು ಮತ್ತೊಮ್ಮೆ ನಾನು ಉಲ್ಲೇಖನ ಮಾಡಿ ಹೇಳ್ತಾ ಇದ್ದೀನಿ. ಅದೇ ಅದರ ಅಡಿಯಲ್ಲಿ ನಾವೆಲ್ಲ ಸಂಸ್ಕಾರಯುತವಾಗಿ ಬೆಳೆಯೋಣ. ಧರ್ಮವನ್ನು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ, ಧರ್ಮನ ಸರ್ವನಾಶನ ಮಾಡಿದ್ರೆ ನಾವು ಸರ್ವನಾಶನ ಆಗ್ತೀವಿ ಅನ್ನೋದಕ್ಕೆ ವಿಷ್ಣು ಹತ್ತು ಅವತಾರನ ಎತ್ತಿ ಇವತ್ತು ವೈಕುಂಠದಲ್ಲಿರುವಂಥ ವಿಷ್ಣು ತಿರುಪತಿಯಲ್ಲಿ ಬಂದು ನಮ್ಮವರೆಗೂ ಬಂದಿದ್ದಾನೆ. ಅವನ ಪಾದಾರವಿಂದಕ್ಕೆ ನಾವೆಲ್ಲರ ಸ್ಮರಣೆಯನ್ನು ಮಾಡ್ತಾ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಆಗಲಿ ಅಂತೇಳಿ ಎಲ್ಲರನ್ನೂ ಕೇಳ್ಕೊಂತ, ಎಲ್ಲರೂ ಬರಲಿ ಅಂತ ನಾನು ಕೇಳ್ಕೊಂಡು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದರೆ ಧನ್ಯರು ಅಂತ ಹೇಳಿ ನಾನು ಅವರ ಪಾದಾರವಿಂದಕ್ಕೆ ನಮಸ್ಕಾರವನ್ನು ಮಾಡ್ತಾ ಇದ್ದೀನಿ. ಜೈ ಶ್ರೀರಾಮ್.
ಅನಂತ ಕಲ್ಯಾಣ ವಿಶ್ವಯಾಗಕ್ಕೆ ನಾವು ನಮ್ಮ ಈ ಊ ನಮ್ಮ ಊರಿನಲ್ಲಿ ಇದೇ ಥರ ಈ ವಿಜೃಂಭಣೆಯಿಂದ ನಡೀತಂತ ನಾವು ಕನಸು ಮನಸ್ಸಿನಲ್ಲೂ ಅಂದ್ಕೊಂಡಿರಲಿಲ್ಲ. ಅದೇ ಥರ ನಮ್ಮ ಜನ ಏನು ಎಕ್ಸ್ಪೆಕ್ಟ್ ಮಾಡಿದ್ದೀವೋ ಅದೇ ಥರ ಜನ ಬಂದು ಸೇರಿದ್ದಾರೆ. ನಾವೊಂದು ಶ್ರೀರಾಮ ಕಲ್ಯಾಣೋತ್ಸವಕ್ಕೆ ನಾವು ಅಂದ್ಕೊಂಡಿದ್ದು ಬೇರೆ, ಇದಾಗ್ತಾ ಇರೋದೇ ಬೇರೆ. ತುಂಬ ಜನ ಬಂದು, ಭಕ್ತಾದಿಗಳು ಬಂದು ಈ ನಮ್ಮ ಈಗ ಒಂದು ಒಂದು ಹಬ್ಬ ಥರನೇ ಆಗ್ತಾ ಇದೆ ಈ ಒಂದು ನಮ್ಮೂರಲ್ಲಿ. ನಾವು ಯಾರೂ ಅಂದ್ಕೊಂಡಿರಲಿಲ್ಲ ಈ ಒಂದು ನಿಕುಂಜಂಸನದಲ್ಲಿ ಈ ಥರ ಜನಸಂಖ್ಯೆ ಬಂದು, ಈ ಥರ ಭಕ್ತಾದಿಗಳು ಬಂದು ನಮಗೆ ಇಷ್ಟೊಂದು ಒಂದು ಪ್ರೇರಣೆ ಕೊಟ್ಟಿದ್ದಾರೆ ಅಂದರೆ ನಮ್ಮ ಭಕ್ತಾದಿಗಳಿಗೆ ನಾವು ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತೇವೆ. ಇದೇ ಥರ ನಮಗೆ ಹನ್ನೆರಡನೇ ತಾರೀಕು ಮಹಾ ಕುಂಭಮೇಳ ಇದೆ, ಶ್ರೀನಿವಾಸ ಕಲ್ಯಾಣೋತ್ಸವ ಇದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮಗೆ ಎಲ್ಲರೂ ತೃಪ್ತಿಪಡಿಸಬೇಕು. ಪ್ರತಿಯೊಬ್ಬರೂ ಬಂದು ಈ ಒಂದು ಇವತ್ತು ಒಂದು ಏನು ಒಂದು ಎರಡು ಮೂರು ಸಾವಿರ ಜನ ಸೇರಿದ್ದಾರೆ, ಅದು ಡಬ್ಬಲ್ ಆಗಿ ಬಂದು ನಮಗೆಲ್ಲರೂ ಒಂದು ಪ್ರೇರಣೆ ಕೊಡಬೇಕಂತ ಹೇಳ್ಬಿಟ್ಟು ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಚಂದ್ರ ಗ್ರಾಮ ನೆರಿಗಾ ಗ್ರಾಮ ಪಂಚಾಯಿತಿ ನೂತನವಾಗಿ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯವನ್ನು ನೂತನವಾಗಿ ನಿರ್ಮಾಣ ನಿರ್ಮಿಸಿದ್ದೇವೆ. ಈ ಇದರ ಅಂಗವಾಗಿ ವಾರದಿಂದ ಡೈಲಿ ನೂರ ಎಂಟು ಹೋಮಗಳು ಮತ್ತು ಮಹಾ ಹೋಮ ಎಲ್ಲನೂ ನಡೀತಾ ಇದೆ. ತುಂಬ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ಎಲ್ಲರೂ ಸಹಕರಿಸ್ತಾ ಇದ್ದಾರೆ. ಇವತ್ತು ನಮ್ಮ ಶ್ರೀ ಶ್ರೀರಾಮ ಕಲ್ಯಾಣ ಶ್ರೀ ಸೀತಾ ಸೀತಾರಾಮ ಕಲ್ಯಾಣ ಮಹೋತ್ಸವ ಇದನ್ನು ಆಚರಿಸ್ತಿದ್ದೀವಿ. ಈ ದಿವಸ ಸುಮಾರು ಸಾವಿರಗಟ್ಟಲೆ ಜನ ಬಂದು ದೇವರಿಗೆ ಪಾತ್ರರಾಗಿದ್ದಾರೆ. ಇದೇ ರೀತಿ ವಾ ಇನ್ನೂ ಒಂದು ವಾರ ನಡೆಯುತ್ತೆ. ಆ ವಾರನನ್ನು ಎಲ್ಲರನ್ನೂ ಬಂದು ಸಹಕರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಇವತ್ತು ನೆಕ್ಕುಂದಿ ದೊಮ್ಮಸಂದ್ರ ಗ್ರಾಮದಲ್ಲಿ ರಾಮನವಮಿ ಹಬ್ಬದ ಪ್ರಯುಕ್ತ ಶ್ರೀ ಸೀತಾರಾಮ ಕಲ್ಯಾಣ ತುಂಬ ವಿಜೃಂಭಣೆಯಾಗಿ ನಡೆದಿದೆ. ಇಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಎಲ್ರಿಗೂ ದೇವರ ಕೃಪೆ ಆಶೀರ್ವಾದ ಇರಲಿ ಅಂತ ಕೋರ್ಕೊಳ್ತಾ ಇದ್ದೀನಿ. ಅದೇ ರೀತಿ ಗುರುವಾರ ಗೋದಾ ಕಲ್ಯಾಣ ಇದೆ, ಎಲ್ಲರೂ ಬಂದು ಭಾಗವಹಿಸಬೇಕು. ಅದೇ ರೀತಿ ಮತ್ತೆ ಶನಿವಾರ ಶ್ರೀನಿವಾಸ ಕಲ್ಯಾಣ ತುಂಬ ವೈಭವೋಪೇತವಾಗಿ ನಡೀತಾ ಇದೆ. ಹಂಗಾಗಿ ಎಲ್ಲರೂ ಭಕ್ತಾದಿಗಳು ಬಹುಸಂಖ್ಯೆಯಲ್ಲಿ ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿ.
ಇವತ್ತು ತುಂಬ ವಿಜೃಂಭಣೆಯಿಂದ ಶ್ರೀ ಸೀತಾರಾಮ ಕಲ್ಯಾಣ ನಡೀತು. ನೆಕ್ಕುಂದಿ ದೊಮ್ಮಸಂದ್ರ ಗ್ರಾಮದ ಪ ಸುತ್ತಮುತ್ತಲ ಎಲ್ಲ ಗ್ರಾಮದವರು ಬಂದು ಭಾಗವಹಿಸಿದ್ದಾರೆ. ತುಂಬ ಸಂತೋಷವಾಗಿದೆ ನಮಗೆ. ಮತ್ತು ಗೋದಾ ಕಲ್ಯಾಣಕ್ಕೂ ಇಸ್ ಇದೇ ಇದೇ ರೀತಿ ಜನ ಸೇರಬೇಕು ಅಂತ ಆಶೆ ಆಶಿಸ್ತೀವಿ. ಮತ್ತು ಶ್ರೀನಿವಾಸ ಕಲ್ಯಾಣ ಮಂಟ ಶ್ರೀನಿವಾಸ ಕಲ್ಯಾಣಕ್ಕೂ ಇಷ್ಟೇ ಜನ ಬರಬೇಕು ಅಂತ ಕೇಳ್ತ ಕೇಳ್ಕೊತೀವಿ. ಇನ್ನೂ ಜಾಸ್ತಿ ಇದನ್ನು ನೋಡಿ ತುಂಬ ಸುತ್ತಮುತ್ತಲ ಗ್ರಾಮದವರೆಲ್ಲ ಬಂದು ಸೇರಬೇಕು ಅಂತ ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ.
ಕುಂಭ ಮಹೋತ್ಸವ ಕುಂಭ ಕುಂಭ ಮಹೋತ್ಸವ ಇದೆ.
ಭಾನುವಾರ ಭಾನುವಾರ ಕುಂಭ ಮಹೋತ್ಸವ ಇದೆ.
ಕುಂಭ ಮಹೋತ್ಸವ ಇದೆ. ಆರುನೂರು ಕಳಶಗಳಿದೆ. ಒಂದು ದೊಡ್ಡ ಕಳಶ ಬಂದು ಮೂರು ಸಾವಿರ ರೂಪಾಯಿ, ಚಿಕ್ಕ ಕಳಶ ಬಂದು ಸಾವಿರ ರೂಪಾಯಿ.
ಕಳಶ ಬೇಕು
ಎಲ್ಲರೂ ಬಂದು ತಮ್ಮ ಹೆಸರುಗಳನ್ನು ನೋಂದಾಯಿಸ್ಕೊಂಡು ಆವತ್ತಿನ ದಿವಸ ಕಳಶಗಳನ್ನು ಹೊರಬೇಕು ಅಂತೇಳಿ ತಮ್ಮಲ್ಲಿ.
ನೋಂದಾಯಿಸ್ಕೊ.
ಇವತ್ತು ನೆಕ್ಕುಂದಿ ದೊಮ್ಮಸಂದ್ರದಲ್ಲಿ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿದರು. ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಭಾಗವಹಿಸಿದ್ದಾರೆ. ಅವರಿಗೆಲ್ಲರಿಗೂ ಶುಭವಾಗಲಿ. ಮುಂದಿನ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಭಾಗವಹಿಸಿ ತಮ್ಮ ಶ್ರದ್ಧಾಭಕ್ತಿಯನ್ನು ಪ್ರದರ್ಶಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತೇವೆ.
ಈ ಕಾರ್ಯಕ್ರಮ ನಡೆಯೋದಕ್ಕೆ ನಮ್ಮೂರಿನ ಜಮೀನಿನ ಜಮೀನ್ದಾರರಿದ್ದಾರೆ, ಪಟೇಲ್ ಮುನ್ರೆಡ್ಡಿಯವರು ಹಾಗೂ ಚೌಡರೆಡ್ಡಿಯವರ ಮಗ ರಾಮಸ್ವಾಮಿ ರೆಡ್ಡಿಯವರು. ಇವರ ಸೇವಾರ್ಥದಿಂದ ಈ ಜಾಗವನ್ನು ಅವರು ಬಿಟ್ಟುಕೊಟ್ಟು ತುಂಬ ವಿಜೃಂಭಣೆಯಿಂದ ಆಚರಿಸೋದಕ್ಕೆ ತುಂಬ ಸಹಕಾರ ಮಾಡಿದ್ದಾರೆ.
ಇಂದು ನಡೆದ ಕಾರ್ಯಕ್ರಮ ಭಾಳ ವಿಜೃಂಭಣೆಯಿಂದ ಬಂದಿದೆ. ಸೀತಾರಾಮ ಕಲ್ಯಾಣ ಮಹೋತ್ಸವ ಇಂದು ನಡೆದಿದೆ. ಸುತ್ತಮುತ್ತಲಿನ ಗ್ರಾಮಸ್ಥರು ಸಹ ತುಂಬ ಜನ ಆಗಮಿಸಿ ಕಾ ಪೂಜೆಯನ್ನು ತುಂಬ ಯಶಸ್ವಿಗೊಳಿಸಿದ್ದಾರೆ. ಹಾಗೆ ಹನ್ನೆರಡನೇ ತಾರೀಕು ನಡೆಯಲಿರುವ ಶ್ರೀನಿವಾಸ ಕಲ್ಯಾಣ ಮಹೋತ್ಸವವನ್ನು ಇನ್ನೂ ಹೆಚ್ಚಿನ ಜನಸಂಖ್ಯೆ ಸೇರಿ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಕೋರ್ಕೊಳ್ತೇವೆ. ಹಾಗೂ ಇಲ್ಲಿ ಸಹಕರಿಸಿದಂಥ ಎಲ್ರಿಗೂ, ಮಾಧ್ಯಮದವ್ರಿಗೂ, ನಮ್ಮ ಗ್ರಾಮಸ್ಥರಿಗೂ, ನಮ್ಮ ಅಧ್ಯಕ್ಷರುಗಳಿಗೂ, ಉಪಾಧ್ಯಕ್ಷರಿಗೂ, ಗ್ರಾಮ ಪಂಚಾಯತಿಯವ್ರಿಗೂ ಕೂಡ ಧನ್ಯವಾದಗಳು. ಈ ಥರ ಮುಂದಿನ ದಿನಗಳಲ್ಲೂ ಕೂಡ ನಡ್ಕೊಂಡು ಹೋಗ್ಲಿ. ನನಗೆ ಒಂದು ಖುಷಿಯಾದ ವಿಷಯ ಏನಪ್ಪ ಅಂದರೆ, ನಾನು ಮೆಂಬರ್ ಆದಾಗ ನಡೀತಾ ಇದೆಯಲ್ಲ, ಅದೇ ನನ್ನ ಖುಷಿಯಾದ ವಿಷಯ. ಅದು ತುಂಬ ಖುಷಿ ಇದೆ ನನಗೆ. ನಾನು ಮೆಂಬರ್ ಆದಾಗ ಇಂಥ ಒಳ್ಳೆ, ತುಂಬ ಒಳ್ಳೆ ಚೆನ್ನಾಗಿರೋ ಕಾರ್ಯಕ್ರಮ ನಡೀತಾ ಇದೆ ಅನ್ ಅನ್ನೋದು ತುಂಬ ಖುಷಿ ಆಗ್ತಾ ಇದೆ. ಅದೇ ರೀತಿ ನಾನು ನೆಕ್ಕುಂದಂ ಮೆಂಬರ್ ಆಗಿರೋದಕ್ಕೆ ಕಾರಣ ನಮ್ಮ ಯೋಗೇಶ್ ರೆಡ್ಡಿ ಅವರು, ನಮ್ಮ ನನ್ನ ಸಹಪಾಠಿಯಾಗಿದ್ದಂಥ ಅಶೋಕ್ ರೆಡ್ಡಿ ಅಶೋಕ್ ರೆಡ್ಡಿ ನಮ್ಮ ಪ್ರಶಾಂತ್ ಮೂರು ಜನ ತುಂಬ ಸಹಾಯ ಮಾಡಿ ಸಪೋರ್ಟ್ ಮಾಡಿಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ಧನ್ಯವಾದಗಳು.
ನಮ್ಮ ನೆಕ್ಕುಂದಿ ದೊಮ್ಮಸಂದ್ರ ಗ್ರಾಮದಲ್ಲಿ ಒಂದನೇ ತಾರೀಕಿಂದ ಹದಿಮೂರನೇ ತಾರೀಕು ಗಂಟ ನಡೀತಾ ಇರೋ ಕಾರ್ಯಕ್ರಮದಲ್ಲಿ ಈ ದಿನ ಸೀತಾರಾಮ ಕಲ್ಯಾಣೋತ್ಸವ ತುಂಬ ಚೆನ್ನಾಗಿ ನಡೀತು. ಒಂದು ಎರಡು ಸಾವಿರದ ಮೇಲೆ ಜನ ಬಂದಿದ್ದರು. ಜೋಡಿ ಜೋಡಿಯಾಗಿ ಕೂತು ಕಂಕಣ ಕಟ್ಟಿ ಕಟ್ಕೊಂಡು ಕಲ್ಯಾಣ ಆಗೋವರು ಆಗೋ ತನಕ ನಾಲ್ಕು ಅವರ್ ಸುಮ್ಕೊಂಡು ದೇವರ ಜ್ಞಾನದಲ್ಲಿ ಇವತ್ತು ಆರಾಮಾಗಿತ್ತು. ಅಷ್ಟು ಜನ ಸೇರ್ತಾರೆ ಅಂತ ನಮಗೂ ಗೊತ್ತಿರಲಿಲ್ಲ. ಇನ್ನೂ ಜನ ಬರ್ತಾನೆ ಇರ್ತಾರೆ. ಹಾಗೆ ಹನ್ನೆರಡನೇ ತಾರೀಕು ಶ್ರೀನಿವಾಸ ಕಲ್ಯಾಣೋತ್ಸವ ಇದೆ. ಆ ದಿನ ತುಂಬ ಜನ ಬರಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಶ್ರೀನಿವಾಸ ಪ್ರತಿಷ್ಠಾಪನೆ ಕೂಡ ಹನ್ನೆರಡನೇ ತಾರೀಕಿದೆ. ಆದರೆ ಆವತ್ತು ತುಂಬ ಜನ ಬರಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಇಲ್ಲಿಗೆ ಬಂದಂಥ ಜನರು, ಭಕ್ತಾದಿಗಳು, ಇದನ್ನು ಸಹಕರಿಸಿದಂಥ ಎಲ್ಲರಿಗೂ ಧನ್ಯವಾದಗಳು. ಈ ಥರ ಕಾರ್ಯಕ್ರಮ ನಮಗೆ ಈ ಥರ ಮಾ ಆಗುತ್ತೆ ಅಂತ ನಮ್ಮ ಕನಸಲ್ಲೂ ಇರಲಿಲ್ಲ. ನಮ್ಮ ತಾಲೂಕಲ್ಲೇ ನಾನು ನಾವು ಇದುವರೆಗೂ ಇಷ್ಟು ವರ್ಷ ಐವತ್ತು ವರ್ಷ ಆಗಿ ಬಂತು, ನಾವು ಇದುವರೆಗೂ ಎಲ್ಲೂ ನೋಡಿಲ್ಲ. ಆ ಥರ ಕಾರ್ಯಕ್ರಮ ನಮ್ಮ ಪಂಚಾಯತಿಯಲ್ಲಿ ನೆಕ್ಕುಂದಿ ದೊಮ್ಮಸಂದ್ರ ಗ್ರಾಮದಲ್ಲಿ ನಡೆದಿದೆ ಅಂದರೆ ನಮಗೆಲ್ಲ ಅದೃಷ್ಟನೇ. ಸುತ್ತಮುತ್ತಲಿನ ಊರವ್ರಿಗೂ ಆ ಅದೃಷ್ಟ ಬರಲಿ, ನಮ್ಮ ತಾಲೂಕು ಚೆನ್ನಾಗಾಗಲಿ ಅಂತ ಕೋರ್ಕೊತೀನಿ.
ಇತ್ತೀಚೆಗೆ ಧರ್ಮ ಕುಸಿದೇ ತೊಡಗ್ತಾ ಇದೆ, ಅಂದರೆ ಧರ್ಮ ಹಿನ್ನಡೆ ಆಗ್ತಾ ಇದೆ ಸರ್. ಇದೊಂದು ಚೇತನ ತೊಡ್ಕೊಂತದ ಅಂತ ಹಿಂದೂ ಧರ್ಮಕ್ಕೆ
ಇದು ಹಂಡ್ರೆಡ್ ಪರ್ಸೆಂಟ್ ತಂದು ಕೊಡುತ್ತೆ ಸರ್. ಎಲ್ಲರೂ ಮಕ್ಕಳು ಸಮೇತ ಫ್ಯಾಮ್ಲಿ ಸಮೇತ ಬಂದು ಇಲ್ಲಿ ನೋಡ್ತಾ ಇದ್ದಾರೆ. ಮಕ್ಕಳಿಗೂ ಫ್ಯೂಚರ್ ನೆಕ್ಸ್ಟು ಏನು ಮಾಡಬೇಕು, ದೇವರು ಈ ಥರ ಇರುತ್ತೆ ಅನ್ನೋದು ಅವ್ರಿಗೂ ಜ್ಞಾನೋದಯ ಆಗೋ ಸಂಪ್ರದಾಯ ಬರುತ್ತೆ.
ಸಂಪ್ರದಾಯಗಳು ಸಂಪ್ರದಾಯಗಳು.
ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆಯ ಕಾರ್ಯಕ್ರಮ ನಡ್ಕೊಂಡು ಕೊಳ್ಕೊ ಭಗವಂತ ಇಲ್ಲಿ ಎಲ್ಲರೂ ಇಲ್ಲಿ ಬಂದವ್ರಿಗೆಲ್ಲನೂ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ.